ಹಾಂ, ಬೆಂಗಳೂರು ಬಂದ್ಬಿಡ್ತಾ? ಅಯ್ಯೋ, ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಆಯ್ತಿಲ್ವಲ್ಲಪ್ಪ. ಅಯ್ಯೋ, ಇವನು ಯಾರು ಇವನು ಹಿಂಗೆ ನೋಡ್ತಾನೆ? ಹೆಣ್ಮಕ್ಳು ನೋಡೇ ಇಲ್ವಾ? ಥು, ಎಲ್ಲೋದ್ರೂ ಹೆಣ್ಮಕ್ಳಿಗೆ ಇದೇ ಆಯಿತು. ತಿನ್ಕೊಳ್ಳೋ ಹಂಗೆ ನೋಡ್ತಾವನೆ. ಅಯ್ಯ ಯಪ್ಪ. ಮೆಜೆಸ್ಟಿಕ್ ಹೋಗೋದಾಗ ರ್ಯಾಪಿಡ್ ಬುಕ್ ಮಾಡಬೇಕು, ಚಾರ್ಜರ್ ಬೇರೆ ಇಲ್ಲ. ಪವರ್ ಬ್ಯಾಂಕ್ ತಂದಿದ್ದೀನಾ? ಹ್ಞೂ, ತಂದಿದ್ದೀನಿ. ಯಪ್ಪ, ಬದುಕ್ತು ಜೀವ. ಆಮೇಲೆ ಚಾರ್ಜ್ ಖಾಲಿಯಾಗಿದ್ರೆ ಏನು ಮಾಡಬೇಕಾಗಿತ್ತು? ಅಯ್ಯೋ ಕರ್ಮ. ಯಪ್ಪ, ನನ್ನ ಬ್ಯಾಗ್ ನೋಡಿ ಹೆಂಗೈತೆ ಒಳ್ಳೆ. ಥೂ, ಫಸ್ಟು ಬ್ಯಾಗ್ನ ತೆಗೆದು ಬಿಸಾಕಬೇಕು. ಹೊಸ ಬ್ಯಾಗ್ ತಗೋಬೇಕು ನನ್ನ ಗಂಡಂಗೆ ಕೇಳ್ಬಿಟ್ಟು. ಅಯ್ಯಪ್ಪ, ಎಲ್ಲ ಹೆಂಗವ್ರೆ. ನಾನು ನೋಡಿ ಈ ಬ್ಯಾಗ್ ತಗೊಬಂದಿದ್ದೀನಿ. ನನ್ನ ಗಂಡ ಏನು ಮಾಡ್ತವನೋ ಏನೋ ಪಾಪ. ಊಟಕ್ಕೆ ಏನು ಮಾಡ್ತಾರೋ ಏನೋ, ಅಡುಗೆ ಏನು ಮಾಡ್ಕೋತಾರೋ. ಅಯ್ಯೋ, ಮದ್ದೂರು ವಡೆ ಬೇರೆ ಬತ್ತೈತೆ, ಹೆಂಗೆ ತಿನ್ನೋದು? ಎಲ್ಲ ನನ್ನೇ ನೋಡ್ತಾರೆ. ಹೆಂಗೆ ಕೂತ್ಕೊಂಡ್ರು ಈ ಜನ ನೋಡ್ತಾರೆ. ಒಳ್ಳೆ ತಲೆನೋವು ಗುರು. ನಿದ್ದೆ ಮಾಡೋಣ ಅನ್ನಿಸ್ತೈತೆ, ಆದರೆ ನಿದ್ದೆ ಮಾಡೋಕ್ಕೆ ಭಯ. ಹಾಂ, ನನ್ನ ಚಪ್ಪಲಿ ಚಪ್ಪಲಿ ಇದೆಯಾ? 800 ರೂಪಾಯಿ ಕೊಟ್ಟು ಬೇರೆ ತಗೊಂಡಿದ್ದೀನಿ. ಯಪ್ಪ, ಕಾಲಿಂದ ಬಿಚ್ಚಿದ್ರೆ ಭಯ ಆಯ್ತದೆ. ನನ್ನ ಗಂಡ ಆಮೇಲೆ ಮೊಖ ಸೇರ್ಸಿ ಹೊಡೆದು ಬಿಡ್ತಾನೆ. ಏನು ಚಳಿ ಆಗ್ತೈತೆ ಯಪ್ಪ. ಬೆಂಗಳೂರು ಕ್ಲೈಮೇಟ್ ಇಷ್ಟೊಂದಾ? ಮೊದಲೇ ನನಗೆ ಕೋಲ್ಡ್ ಆಗಲ್ಲ. ನನ್ನ ಗಂಡ ಮೊದಲೇ ಬೈತಾನೆ, ಹೋಗಿ ಸುತ್ಕಬ, ಜ್ವರ ಅಂತ ಮನಿಕೋ ಮೂರು ಮೂರು ದಿನಕ್ಕೂ ಅಂತ. ಮಕ್ಳಿಗೆ ಬೇರೆ ತಿಂಡಿ ತಗೋಬೇಕು. ಇಷ್ಟು ತಗೊಂಡಿದ್ದೀನಿ, ಸಾಕಾಗುತ್ತಾ? ಅಯ್ಯೋ, ನನ್ನ ಗಂಡ ಕೊಟ್ಟಿರೋ ದುಡ್ಡಲ್ಲಿ ಇಷ್ಟು ತಗೊಂಡಿರೋದೇ ಹೆಚ್ಚು. ನಮ್ಮ ಹುಡುಗರು ಅಮ್ಮ ತಿಂಡಿ ತಿಂಡಿ ಅಂತಾರೆ, ಹೋಗಿ ಅಜ್ಜಿ ಮನೆ ಸೇರ್ಕೊಂಡವ್ರೆ. ಈಗ ಹೋದ ತಕ್ಷಣ ಕೈ ನೋಡ್ತವೆ ನಮ್ಮ ಮೈಕ್ಳು. ಇದನ್ನೇ ತಕ್ಕೋ ಕೊಡೋಣ. ಮಂಡಿಗೆ ಬಂದಮೇಲೆ ಶಾಪಿಂಗ್ ಕರ್ಕೋ ಖುಷಿ ಪಡಿಸ್ಬೇಕಷ್ಟೇ ನನ್ನ ಮಕ್ಳನ್ನ. ಇದೆಲ್ಲಿ ಸಾಕಾಗುತ್ತೆ ನಮ್ಮ ಮಕ್ಳಿಗೆ? ಅಯ್ಯೋ, ತಿಂಡಿ ತಿಂಡಿ ಅಂತವೆ ಅತ್ತಗೆ. ಇನ್ನು ಎಷ್ಟು ದೂರ ಆಯಿತೋ ಏನೋ, ಸಾಕಾಯಿತು. ಧರ್ಮಸ್ಥಳ ಸಂಘದ ದುಡ್ಡು ಬೇರೆ ಕಟ್ಟಬೇಕು. ನನ್ನ ಗಂಡ ಇನ್ನೂ 5,000 ಬ್ಯಾಲೆನ್ಸ್ ಕೊಟ್ಟಿಲ್ಲ, ಬಾಡಿಗೆ ಕಟ್ಟಬೇಕು. ಏನು ಮಾಡೋದು? ಕರೆಂಟ್ ಬಿಲ್ಲು ಫ್ರೀ ಅಂತ ಅಂದ ಸಿದ್ದರಾಮಯ್ಯ. ಅವ್ನ ಬಾಯಿಗಿಟ್ಟಾಕ 2,000 ದುಡ್ಡು ಹಾಕಿಲ್ಲ. ಹೆಂಗೋ ಮೇಂಟೈನ್ ಮಾಡ್ಕೊಳ್ಳುವ ಅಂದರೆ. ಅಯ್ಯೋ, ನನ್ನ ಗಂಡನ ಕೇಳಿದ್ರು ಎಲ್ಲಿದ್ದದ್ದು ಈಗ ಹೋಗು ಅಂತಾನೆ, ಬೆಳಗಾನ ಕುಡಿತಾನೆ. ಯಪ್ಪ ಸಾಕಪ್ಪ ಈ ಹೆಣ್ಮಕ್ಳು ಜೀವನ. ಅಯ್ಯೋ ಕರ್ಮ. ಅಯ್ಯೋ, ಈ ಹುಡ್ಗನೋ ಏನು ಹಿಂಗೆ ನೋಡ್ತದೆ ದೂರ ದೂರನೇ. ಥೂ, ಯಪ್ಪ ಯಪ್ಪ. ಈ ಹಿಂದ್ಗಡೆ ಸೀಟಿಂದ ಬೇರೆ ಹಿಂಗೆ ತಳ್ತಾರೆ. ಓ, ಇವ ಆಂಟಿ. ಅಯ್ಯೋ, ಅಲ್ಲ, ಮುಂದೆ ಕೂತವ್ರೆ ತಡಿ, ತೆಪ್ಪ ಕೂತ್ಕೊಳ್ಳುವ ಅನ್ನೋದು ಬೇಡವಾ? ಅಯ್ಯೋ, ಈ ಅಂಕಲು ಯಪ್ಪ ಯಪ್ಪ. ಇನ್ನೊಂದು ಚೂರು ಹ್ಯಾಟು ನೆಟ್ಟಗೆ ಹಾಕೊಂಡಿದ್ರೆ ಇನ್ನೂ ಆಡಿರೋರು. ಅಯ್ಯೋ ಕರ್ಮ.